ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿಯಿಂದ ನುಚ್ಚನ್ನ ಅಥವಾ ರವೆನ ಮಾಡಿಕೊಂಡು ಯಾವ ರೀತಿ ಉಪ್ಪಿಟ್ಟನ್ನ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ನಾನು ಅಕ್ಕಿನ ತೊಳೆದು, ರೇಷನ್ ಅಕ್ಕಿನ ತೊಳೆದು ಬಿಸಿಲಲ್ಲಾದರೂ ಒಣಗಿಸ್ಕೋಬೋದು ಅಥವಾ ನೆರಳಲ್ಲಾದರೂ ಪರವಾಗಿಲ್ಲ. ಚೆನ್ನಾಗಿ ಒಣಗಿದಾಗ ರವೆ ಮಾಡಿಕೊಡಿ ಅಂದರೆ ಫ್ಲೋರ್ ಮಿಲ್ಲಲ್ಲಿ ಮಾಡಿಕೊಡ್ತಾರೆ. ಅದನ್ನು ನೋಡಿ ಒಂದೂವರೆ ಲೋಟ ತೊಗೊಂಡಿದ್ದೀನಿ ನಾನು. ಜರಡಿ ಹಿಡ್ಕೊಂಡು ಹಸಿಟ್ಟೆಲ್ಲ ಅಂದರೆ ಸಣ್ಣಕ್ಕಿರೋದೆಲ್ಲ ಜರಡಿ ಮಾಡಿಕೊಂಡು ರವೆ ಥರ ಇರೋದನ್ನು ಒಂದೂವರೆ ಲೋಟ ತೊಗೊಂಡಿದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಕಲರ್ ಏನು ಚೇಂಜ್ ಆಗೋದು ಬೇಡ, ಬಿಸಿ ಆದರೆ ಸಾಕು ರವೆ. ನಾವು ಮಾಮೂಲಿ ರವೆನ ಯಾವ ತೀರಿ ಯಾವ ಥರ ಹುರ್ಕೊಳ್ತೀವೋ ಅದೇ ಥರ ಹುರ್ಕೊಂಡ್ರೆ ಆಯಿತು. ಆನಂತರ ಹುರಿದ ನಂತರ ಒಂದು ತಟ್ಟೆಗೆ ವರ್ಗಾಯಿಸ್ಕೊಂಡು ಅದೇ ಬಾಣಲೆಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆನ ಸೇರಿಸ್ಕೊಳ್ತೀನಿ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಂಡೆ. ಇವಾಗ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಸೇರಿಸ್ಕೊಳ್ತೀನಿ. ಆನಂತರ ಇದಕ್ಕೆ ನಾನು ಒಂದು ಹತ್ತು ಹಸಿಮೆಣಸಿನ್ಕಾಯಿನ ಸೀಳಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿದ ನಂತರ ನಾನು ಈರುಳ್ಳಿ ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ, ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ನಾನಿಲ್ಲಿ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತೀನಿ. ನೀವು ಬೇಕಿದ್ದರೆ ಕೊನೆಯಲ್ಲೂ ಉಪ್ಪಿಟ್ಟು ರೆಡಿಯಾದ ನಂತರನೂ ಸೇರಿಸ್ಕೋಬೋದು. ಇದಕ್ಕೆ ಈರುಳ್ಳಿ ತೆಂಗಿನಕಾಯಿನೇ ಮೇಯ್ನು ಬೇಕಾಗಿರೋ ಅಂಥದ್ದು. ಹಾಗೆಯೇ ಸ್ವಲ್ಪ ಅಡುಗೆ ಎಣ್ಣೆ ಹೆಚ್ಚಿಗೆ ಬಳಸಬೇಕು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ರವೆ ಉಪ್ಪಿಟ್ಟಿಗಿನ್ನ ಇದು ತುಂಬ ರುಚಿಯಾಗಿರುತ್ತೆ. ನೋಡಿ, ನಾನು ಒಂದು ಲೋಟ ರವೆಗೆ ಎರಡೂವರೆ ಲೋಟದಂಗೆ ನೀರನ್ನ ತಗೊಂಡಿದ್ದೀನಿ. ಹತ್ತತ್ರ ನಾಲ್ಕು ಲೋಟದಷ್ಟು ನೀರನ್ನ ಕುದಿಸಿಟ್ಕೊಂಡಿದ್ದೆ ಒಂದು ಕಡೆ, ಆ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಆನಂತರ ಇದು ಮಳ್ಳುವಾಗ ಅಂದರೆ ಕುದಿ ಬಂದಾಗ ರುಚಿಗೆ ತಕ್ಕಷ್ಟು ಹರಳುಪ್ಪನ್ನ ಸೇರಿಸ್ಕೊಳ್ತೀನಿ. ಅದು ಸ್ವಲ್ಪ ಬೆಂದ ನಂತರ ನಾನು ಹುರಿದಿಟ್ಕೊಂಡಿರೋಂತಹ ರವೆನ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಚೆನ್ನಾಗಿ ಕುದ್ದಿದೆ. ಕುದಿ ಬಂದಾಗ ರವೆನ ಸೇರಿಸ್ಕೊಳ್ತೀನಿ. ಈ ಈ ನಡುವೆ ಇಷ್ಟಾದ ನಂತರ ಕುದಿ ಬಂದ ನಂತರ ನಾನು ರವೆನ ಸೇರಿಸ್ಕೊಳ್ತೀನಿ. ಚೆನ್ನಾಗಿ ಕುದೀತಿದೆ. ಇವಾಗ ರವೆನ ಸೇರಿಸ್ಕೊಳ್ತೀನಿ.
ಸೇರಿಸ್ಕೊಂಡು ರವೆ ಸ್ವಲ್ಪ ಬೆಂದ ನಂತರ ಸಣ್ಣ ಉರಿ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ತಟ್ಟೆನ ಮುಚ್ಚಿ ಬೇಯಿಸ್ಕೋಬೇಕು. ಆವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಂಡ್ರೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೋಡಿ, ಈ ರೀತಿ ಬೇಯ್ತಾ ಇರುವಾಗ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಬೆಂದ ನಂತರ ಅಕ್ಕಿ ನುಚ್ಚು ಬೆಂದ ನಂತರ ಈ ರೀತಿ ಇಷ್ಟು ನೀರು ಕಡಿಮೆ ಆದ ನಂತರ ನಾವು ತಟ್ಟೆಯನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಬಂದರೆ ಒಂದು ಎರಡು ಮೂರು ಸರಿ ತಟ್ಟೆನ ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಹೋದರೆ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ಈ ರವೆ ಉಪ್ಪಿಟ್ಟು ಅಂದರೆ ಡಿಪ್ ರೇಷನ್ ಅಕ್ಕಿಯ ನುಚ್ಚಿನ ಉಪ್ಪಿಟ್ಟು ತುಂಬ ರುಚಿಯಾಗಿರುತ್ತೆ. ಒಂದು ಸರಿ ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ರೆಡಿಯಾಗಿದೆ, ಉದ್ದುದ್ರಾಗಿದೆ. ಹೇಗೆ ಬಂತು ಅಂತ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.